ಈ ಸೀಕ್ರೆಟ್ ನಿಮಗೆ ಗೊತ್ತಾದರೆ ಒಂದು ನೈಟಿ ಕೂಡ ಬಿಡಲ್ಲ. ಹಳೆಯ ನೈಟಿ ಸಾಕು ರೀ, ಹಣದ ಭಾರಿ ಉಳಿತಾಯ ಮಾಡಬಹುದು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಸೀಕ್ರೆಟ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಮೊದಲನೇ ಟಿಪ್, ಮಕ್ಕಳಿಗೆ ಅಂತಂದರೆ ಈ ರೀತಿ ಕೆಲವೊಮ್ಮೆ ಹುಷಾರಿಲ್ಲ ಅಂದಾಗ ಮಾತ್ರೆಗಳನ್ನ ಡಾಕ್ಟರ್ ಅರ್ಧ ಅರ್ಧ ಕೊಡಿ ಅಂತ ಹೇಳ್ತಾರೆ ಚಿಕ್ಕ ಮಕ್ಕಳಿಗೆ. ಅದನ್ನು ಕೈಯಲ್ಲಿ ಕಟ್ ಮಾಡೋದು ಕಷ್ಟ ಆಗುತ್ತೆ. ಅದ್ರ ಬದಲಿಗೆ ನೋಡಿ ಈಸಿಯಾಗಿ ಈ ರೀತಿ ಸ್ಪೂನ್ನ ಉಲ್ಟಾ ಇಟ್ಕೊಂಡು ಅದ್ರ ಹಿಂಭಾಗದಲ್ಲಿ ಮಾತ್ರೆನ ಇಟ್ಟು ಹೀಗೆ ಒಮ್ಮೆ ಪ್ರೆಸ್ ಮಾಡಿದರೆ ಸಾಕು, ಈಸಿಯಾಗಿ ಮಾತ್ರೆಗಳನ್ನು ಮಧ್ಯಭಾಗಕ್ಕೆ ಆರಾಮಾಗಿ ಕಟ್ ಮಾಡಬಹುದು. ಮುಂದಿನ ಟಿಪ್, ಈ ರೀತಿ ಬ್ಯಾಗ್ಗಳನ್ನು ನಾವು ಶಾಪಿಂಗ್ ಮಾಡಿದಾಗ ತಂದಿರ್ತೀವಿ, ಸಾಕಷ್ಟು ಬ್ಯಾಗ್ಗಳಿರುತ್ತೆ ಈ ಥರ ಬ್ಯಾಗ್ಗಳು. ಇದನ್ನ ಏನು ಮಾಡ್ತೀವಿ, ಎಲ್ಲೋ ಒಂದು ಮೂಲೆಯಲ್ಲಿ ಬಿಸಾಕಿರ್ತೀವಿ, ಅಥವಾ ನಮ್ಗೆ ಹೊರಗಡೆ ಏನಾದರೂ ಶಾಪಿಂಗಿಗೆ ಹೋಗಬೇಕಾದ್ರೆ ಅವಶ್ಯಕತೆ ಇದೆ ಅಂತಂದರೆ ಮಾತ್ರ ತೊಗೊಂಡೋಗ್ತೀವಿ. ಆ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಈ ಬ್ಯಾಗ್ಗಳಿಂದ ತುಂಬಾ ಉಪಯೋಗ ಇದೆ ನೋಡ್ರಿ. ಹಾಗಿದ್ರೆ ಈ ಥರ ಬ್ಯಾಗ್ಗಳನ್ನ ಯಾವ ಥರ ಉಪಯೋಗಿಸ್ಕೊಳ್ಳೋದು ಅಂತ ಹೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಬ್ಯಾಗನ್ನು ಈ ರೀತಿ ಮಧ್ಯಭಾಗಕ್ಕೆ ಮಡಚ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಕ್ಲೀನಾಗಿ ಮಧ್ಯಭಾಗಕ್ಕೆ ಮಡಚ್ಕೋಬೇಕಾಗತ್ತೆ. ನಂತರ ಒಳಗಡೆ ಈ ರೀತಿ ಶೀಟ್ಗಳು ಬರುತ್ತಲ್ಲ, ನಾವು ಈ ಬಾಕ್ಸ್ಗಳೆಲ್ಲ ಬರುತ್ತೆ ಕೆಲವೊಮ್ಮೆ ಶಾಪಿಂಗ್ ಮಾಡಿದಾಗ, ಆ ಬಾಕ್ಸ್ಗಳನ್ನ ಭಾಗಗಳನ್ನ ಸ್ವಲ್ಪ ಸ್ವಲ್ಪ ಕರೆಕ್ಟ್ ಅಳತೆಗೆ ನಾವು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡು ಈ ಥರ ಶೀಟನ್ನು ಒಳಗಡೆ ಒಂದು ಶೀಟನ್ನು ಇಡಬೇಕಾಗತ್ತೆ. ಮತ್ತು ಸೈಡಲ್ಲಿ ಈ ಸೈಡಲ್ಲೂ ಕೂಡ ಇಟ್ಟಿದ್ದೀನಿ, ಮತ್ತು ಈ ಕಡೆ ಸೈಡ್ ಕೂಡ ಈ ಮತ್ತೊಂದು ಸೈಡಲ್ಲೂ ಕೂಡ ಶೀಟನ್ನು ಇಡ್ತಾ ಇದ್ದೀನಿ. ಇದೇ ಒಂದು ವಿಧಾನದಲ್ಲಿ ಆ ಕಡೆ ಈ ಕಡೆ ಮತ್ತು ಮಧ್ಯದಲ್ಲಿ ಇಟ್ಟಿದ್ದಾಯಿತು. ಮತ್ತು ಈ ಕಡೆ ಫ್ರಂಟ್ ಸೈಡ್ ಬರುತ್ತಲ್ವ, ಅಲ್ಲಿ ಈ ಜಾಗದಲ್ಲಿ ಕೂಡ ಈ ವಿಧಾನದಲ್ಲಿ ಶೀಟನ್ನು ಇಡ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಕರೆಕ್ಟ್ ಅಳತೆಗಿರೋವಂಥ ಶೀಟನ್ನು ನಾವು ಈ ಥರ ಒಳಗಡೆ ಹಾಕಬೇಕಾಗತ್ತೆ. ಈ ಥರ ಇಡೋದ್ರಿಂದ ಇದು ಕ್ಲೀನಾಗಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಒಂದೊಳ್ಳೆ ಆರ್ಗನೈಸರ್ ಅನ್ನೋದು ರೆಡಿಯಾಗಿದೆ. ಯಾವ ಥರ ಕಾಣಿಸ್ತಾ ಇದೆ ಇದು ಅಂತ ನೋಡ್ತಾ ಇದ್ದೀರಲ್ಲ. ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಬಟ್ಟೆಗಳನ್ನು ನಮಗೆ ಕೆಲವೊಂದು ಬಟ್ಟೆಗಳು ತಕ್ಷಣ ಬೇಕು, ಮತ್ತು ನಾವು ಕಬೋರ್ಡ್ನಲ್ಲಿ ಅಥವಾ ಬೀರುನಲ್ಲಿ ಇಟ್ಟಾಗ ಚೆನ್ನಾಗಿ ಕಾಣಬೇಕು, ನೀಟಾಗಿ ಕಾಣಬೇಕು ಅಂತನ್ನೋರು ಈ ಥರ ಕ್ಲಾತ್ ಬ್ಯಾಗ್ಗಳನ್ನೆಲ್ಲ ತೊಗೊಳ್ತಾರೆ ಆನ್ಲೈನಲ್ಲಿ ಹಣವನ್ನು ಕೊಟ್ಟು. ಅವಶ್ಯಕತೆ ಇಲ್ಲ. ಈ ವಿಧಾನದಲ್ಲಿ ನೀವು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ರೆಡಿ ಮಾಡಿಕೊಂಡ್ರೆ ನೋಡಿ ಆರಾಮಾಗಿ ನಿಮಗೆ ಒಂದು ಆರ್ಗನೈಸರ್ ಅನ್ನೋದು ಸಿದ್ಧ ಆಗಿಬಿಡುತ್ತೆ. ಇದರಲ್ಲಿ ಬಟ್ಟೆಗಳನ್ನ ಜೋಡಿಸೋದ್ರಿಂದ ಕ್ಲೀನಾಗಿ ಕೂಡ ಕಾಣುತ್ತೆ. ಈ ಒಂದು ಟಿಪ್ ಇಷ್ಟ ಆಯಿತಾ? ಹಾಗಿದ್ರೆ ಲೈಕನ್ನು ನೀಡಿ. ಕೆಲವೊಮ್ಮೆ ಹೊರಗಡೆ ಹೋಗಿರ್ತೀವಿ, ಜಾಸ್ತಿ ವಸ್ತುಗಳಿರುತ್ತೆ, ಅದನ್ನೆಲ್ಲ ಕೈನಲ್ಲಿ ಹಿಡ್ಕೊಬರ್ಬೇಕು, ನಮ್ಮ ಹತ್ರ ಬ್ಯಾಗ್ ಇಲ್ಲ ಅಂತನ್ನೋರು ಸಡನ್ನಾಗಿ ಈ ಒಂದು ಟಿಪ್ಪನ್ನು ಟ್ರೈ ಮಾಡ್ಬೋದು. ನಿಮ್ಮ ಹತ್ರ ಒಂದಷ್ಟು ಅಗಲ ಬಟ್ಟೆ ಇದ್ದರೆ ಸಾಕು, ಅಥವಾ ಸ್ಕಾರ್ಫ್ ಎಲ್ಲ ಯೂಸ್ ಮಾಡ್ತೀರಾ ಅಂದರೆ ಸ್ಕಾರ್ಫ್ ಬಟ್ಟೆ ಇದ್ದರೂ ಕೂಡ ಸಾಕು, ಅಥವಾ ದೊಡ್ಡದಾಗಿರುವಂಥ ಹ್ಯಾಂಡ್ ಕರ್ಚೀಫ್ ಆದರೂ ಕೂಡ ಸಾಕಾಗುತ್ತೆ. ನೋಡಿ, ಮಧ್ಯಭಾಗದಲ್ಲಿ ನಿಮ್ಮ ಹತ್ರ ಇರುವಂಥ ವಸ್ತುಗಳನ್ನ ಇಟ್ಕೊಳ್ಳಿ. ನಂತರ ಆ ಕಡೆ ಈ ಕಡೆ ಸೈಡ್ನಲ್ಲಿ ಈ ಥರ ಗಂಟನ್ನು ಹಾಕೋಬೇಕಾಗತ್ತೆ. ನೋಡಿ, ಎರಡು ಗಂಟುಗಳನ್ನ ಲೂಸಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಆ ಕಡೆ ಬಟ್ಟೆ ಈ ಕಡೆ ಬಟ್ಟೆ ಸೇರಿಸಿ ಇಲ್ಲಿ ಎರಡು ಗಂಟನ್ನು ಹಾಕಿದ್ದೀನಿ. ಮೊದಲನೇದು ಒಂದೊಂದು ಗಂಟು ಆ ಕಡೆ ಈ ಕಡೆ ಸೇರಿಸಿ, ಮತ್ತು ಆ ಕಡೆ ಬಟ್ಟೆ ಮತ್ತು ಈ ಕಡೆ ಬಟ್ಟೆ ಎರಡನ್ನು ಸೇರಿಸಿ ಇಲ್ಲಿ ಎರಡು ಗಂಟುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಗಂಟು ಹಾಕಿರುವಂಥ ಬಟ್ಟೆನ ಹಿಡ್ಕೊಂಡು ಈ ರೀತಿ ಟೈಟಾಗಿ ಎಳೆದು ಬಿಟ್ಟರೆ ನೋಡಿ ಒಂದೊಳ್ಳೆ ಪೌಚ್ ಥರ ಇದು ರೆಡಿಯಾಗಿದೆ. ಮತ್ತು ಒಂದು ಪುಟ್ಟದಾಗಿರೋಂಥ ಹ್ಯಾಂಡ್ ಬ್ಯಾಗ್ ಥರ ಕೂಡ ಇದು ರೆಡಿಯಾಗಿದೆ. ಯಾವುದೇ ಕಾರಣಕ್ಕೂ ಇದ್ರೊಳಗಡೆ ಇಟ್ಟಿರೋಂಥ ವಸ್ತುಗಳು ಬೀಳೋದಿಲ್ಲ, ಯಾಕಂದರೆ ಮೇಲೆ ಟೈಟಾಗಿ ನಾವು ಕಟ್ಟಿರ್ತೀವಲ್ವ, ಒಂದು ವಸ್ತು ಕೂಡ ಜಾರೋದಿಲ್ಲ. ನಾವು ಈ ಗಂಟುಗಳನ್ನ ಬಿಚ್ಚಿದಾಗ ಮತ್ತು ಸಡ್ಲ ಮಾಡಿದಾಗ ಈ ಪೌಚೆಲ್ಲ ಬರುತ್ತಲ್ವ, ಅದೇ ಥರನೇ ಇದು ವರ್ಕ್ ಆಗುತ್ತೆ. ಯಾವುದೇ ರೀತಿಯ ಮೆಷಿನನ್ನು ಬಳಸಿಲ್ಲ, ಏನೂ ಇಲ್ಲ. ಸಿಂಪಲಾಗಿ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಎಲ್ಲರೂ ಹೊರಗಡೆ ಹೋಗ್ತಿದ್ದೀರಾ, ಸಡನ್ನಾಗಿ ಜಾಸ್ತಿ ವಸ್ತುಗಳಿದೆ ನಿಮ್ಮ ಕೈನಲ್ಲಿ ತರಕ್ಕಾಗ್ತಿಲ್ಲ ಅಂತಂದಾಗ ಇನ್ಸ್ಟೆಂಟಾಗಿ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡ್ಕೊಳ್ಬಹುದು. I hope ಈ ಟಿಪ್ ನಿಮ್ಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಕಾಯಿಸಿರುವಂಥ ಹಾಲಿಗೆ, ಅಂದರೆ ಹಾಲು ಬಿಸಿನೇ ಇರಬೇಕು, ಅಥವಾ ಸ್ಟವ್ ಮೇಲೆ ಸ್ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀರಾ, ಈಗಾಗಲೇ ಹಾಲನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀರಾ, ಸ್ವಲ್ಪ ಬೆಚ್ಚಗಾಗಿದೆ ಅಂದಾಗ ಖರ್ಜೂರ ಬರುತ್ತಲ್ವ, ಸಾಫ್ಟಾಗಿರುವಂಥ ಖರ್ಜೂರವನ್ನು ಹಾಲಿಗೆ ಹಾಕಿ, ಹಾಲಿಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಇದನ್ನು ಹಾಗೆ ಬಿಡಬೇಕಾಗತ್ತೆ ಬಿಸಿ ಹಾಲಲ್ಲಿ. ನಂತರ ಐದು ನಿಮಿಷ ಆದಮೇಲೆ ಇದ್ರ ಜೊತೆಗೆ ನೀವು ಬೇಕಿದ್ದರೆ, ಯಾಕಂದರೆ ನಾವು ಡೇಟ್ಸನ್ನು ಖರ್ಜೂರವನ್ನು ಬಳಸಿರೋದ್ರಿಂದ ಇದು ನೈಸರ್ಗಿಕವಾಗಿ ಸಿಹಿಯಾಗಿರುತ್ತೆ. ನಮಗಿನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂತ ಅನ್ನೋರು ಬೆಲ್ಲವನ್ನು ಬೇಕಿದ್ರೂ ಕೂಡ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಮತ್ತು ನೋಡಿ, ಎರಡು ಲೋಟಕ್ಕೂ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಖರ್ಜೂರ ಚೆನ್ನಾಗಿ ನೆಂದಿದೆ. ಈ ಒಂದು ವಿಧಾನದಲ್ಲಿ ಹಾಲಿನಲ್ಲಿ ಖರ್ಜೂರವನ್ನು ನೆನೆಸಿಟ್ಟು ರಾತ್ರಿ ನಿದ್ದೆ ಮಾಡೋದಕ್ಕಿಂತ ಮೊದಲು ಈ ಖರ್ಜೂರವನ್ನು ತಿಂದು ನಂತರ ಹಾಲನ್ನು ಕುಡಿದು ನಿದ್ರೆ ಮಾಡೋದ್ರಿಂದ ಆದಷ್ಟು ಬೇಗ ಒಂದು ವಾರದಲ್ಲಿ ನಿಮ್ಮ ದೇಹದ ತೂಕ ಅನ್ನೋದು ಹೆಚ್ಚಾಗುತ್ತೆ. ಕೆಲವರು ಕೇಳ್ತಾ ಇರ್ತೀರ, ನಾನು ದಪ್ಪ ಆಗಬೇಕು, ಯಾವ್ದಾದ್ರು ಒಳ್ಳೆ Tips ಇದ್ದರೆ ಹೇಳಿ ಅಂತ. ಖಂಡಿತ ನೀವು ಪ್ರತಿದಿನ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಐದು ನಿಮಿಷಗಳ ಕಾಲ ಬಿಸಿ ಹಾಲಿನಲ್ಲಿ ಖರ್ಜೂರವನ್ನು ನೆನೆಸಿಟ್ಟು ಖರ್ಜೂರವನ್ನು ತಿಂದು ಹಾಲನ್ನು ಕುಡಿದು ಮಲಗಿ ಬೇಗ ದಪ್ಪ ಆಗ್ತೀರಾ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ಬಟ್ಲನ್ನು ತಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಈ ಸಕ್ಕರೆ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ. ಇವಾಗ ಅದ್ರ ಜೊತೆಗೆ ನೀವು ರೆಗ್ಯುಲರಾಗಿ ಯಾವ ಒಂದು ಶಾಂಪೂನ ಯೂಸ್ ಮಾಡ್ತೀರಾ ನೋಡಿ, ಆ ಶಾಂಪೂನ ಹಾಕೋಬೇಕಾಗತ್ತೆ. ಶಾಂಪೂನ ಹಾಕಿದ ಮೇಲೆ ಸ್ವಲ್ಪ ನೀರನ್ನು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ನೀರನ್ನು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಒಂದೊಳ್ಳೆ ಲಿಕ್ವಿಡ್ ಅನ್ನೋದು ಸಿದ್ಧ ಆಗಿದೆ. ಈ ರೀತಿ ಒಂದು ಲಿಕ್ವಿಡನ್ನು ಸಿದ್ಧ ಮಾಡಿ ನೀವು ಕೂದಲಿಗೆ ಹಚ್ಚಿ, ಅಂದರೆ ಸ್ನಾನ ಮಾಡಬೇಕಾದ್ರೆ ಕೂದಲಿಗೆ ಸ್ಪ್ರೇ ಆಗಿ ಬಳಸಿ ನಂತರ ನೀವು ಐದೇ ಐದು ನಿಮಿಷಗಳ ಕಾಲ ಬಿಟ್ಟು ಸ್ನಾನವನ್ನು ಮಾಡಿ ನೋಡಿ. ಕೂದಲು ತುಂಬಾ ಶೈನಿ ಆಗುತ್ತೆ, ಸಾಫ್ಟ್ ಆಗುತ್ತೆ. ಅದ್ರ ಜೊತೆಗೆ ಸಕ್ಕರೆನ ಬಳಸಿರೋದ್ರಿಂದ ಕೂದಲು ತುಂಬಾ ಸ್ಟ್ರೆಂತ್ ಆಗುತ್ತೆ. ಅದಷ್ಟೇ ಅಲ್ಲ, ಕೂದಲು ಉತ್ತವಾಗಿ ಮತ್ತೆ ರೀಗ್ರೋತ್ ಆಗೋದಕ್ಕೆ, ಮತ್ತೆ ಬೆಳೆಯೋದಕ್ಕೆ, ಉದುರಿರೋ ಕೂದಲು ಬರೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ಈಗಾಗಲೇ ಸಾಕಷ್ಟು ಹೇರ್ ಕೇರ್, ಹೇರ್ ಗ್ರೋತ್ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋ ನೋಡಿ ತುಂಬ ಸಖತ್ತಾಗಿ ರಿಸಲ್ಟ್ ಕೊಡುವಂಥ ವಿಡಿಯೋಗಳು. ಹಳೆ ನೈಟಿ ಯಾವುದೇ ಕಾರಣಕ್ಕೂ ನೀವು ಈ ಹಳೆ ನೈಟಿಗಳನ್ನ ಬಿಡೋದಿಲ್ಲ, ಈ ಒಂದು ಸೀಕ್ರೆಟ್ ಗೊತ್ತಾದರೆ. ಯಾಕೆ ಅಂದರೆ ಹಳೆ ನೈಟಿಗಳಿಂದ ನಾವು ಹಣದ ಭಾರಿ ಉಳಿತಾಯ ಮಾಡಬಹುದು ಅಂತ ವಿಡಿಯೋ ಪ್ರಾರಂಭದಲ್ಲೇ ಹೇಳಿದ್ದೀನಿ. ಯಾವ ಥರ ಅಂತ ನೋಡೋಣ ಬನ್ನಿ. ಈ ಹಳೆ ನೈಟಿಗಳು ಸಾಮಾನ್ಯವಾಗಿ ಏನಾಗಿರುತ್ತೆ ಅಂದರೆ ಮೇಲ್ಭಾಗದಲ್ಲಿ ಕತ್ತಿನ ಹಿಂಭಾಗ ಅಥವಾ ಮೇಲ್ಭಾಗ ಮಾತ್ರ ಹಾಳಾಗಿದೆ, ಅಥವಾ ಒಂದು ಸ್ವಲ್ಪ ಬಣ್ಣ ಅನ್ನೋದು ಶೇಡ್ ಆಗಿದೆ, ಇದನ್ನು ಮತ್ತೊಬ್ರಿಗೂ ಕೂಡ ಕೊಡೋಕ್ಕಾಗಲ್ಲ, ಹಾಳಾಗಿದೆ, ಆ ಥರ ಆಗಿದೆ ಅಂತಂದಾಗ ನೀವು ಹಳೆ ನೈಟಿನ ಬೇಡ ಅಂಥೇಳಿ ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ. ಈ ಥರ ಕೂಡ ಉಪಯೋಗಿಸ್ಕೊಳ್ಬಹುದು. ನೋಡಿ, ಈ ನೈಟಿ ಬಣ್ಣ ಅನ್ನೋದು ಶೇಡ್ ಆಗಿದೆ, ಮೇಲ್ಭಾಗದಲ್ಲಿ ಕೂಡ ಹಾಳಾಗಿದೆ. ಈ ನೈಟಿಯನ್ನು ತಗೊಂಡು ನಾನೀಗ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಳತೆಯನ್ನು ನೋಡ್ಕೋಬೇಕಾಗತ್ತೆ, ನಿಮಗೆ ಎಷ್ಟು ಲೆಂತ್ ಬೇಕೋ ಅಲ್ಲಿವರೆಗೂ ನೀವು ಇದನ್ನು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಲ್ಲಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂದೂವರೆ ಇಂಚ್ ಆಗೋಷ್ಟು, ಅಂದರೆ ಅಟ್ಲೀಸ್ಟ್ ಒಂದು ಇಂಚ್ ಆಗೋಷ್ಟು ಜಾಗವನ್ನು ಬಿಟ್ಟು ನಂತರ ನೋಡಿ ಇಲ್ಲಿ ನಾನು ಈ ನೈಟಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಈ ಒಂದು ಟಿಪ್ ಹೆಲ್ಪ್ ಆಗುತ್ತೆ ಎಲ್ಲ ಗೃಹಿಣಿಯರಿಗೂ ಅಂತ ಕೂಡ ಹೇಳ್ಬೋದು. ನೋಡಿ, ಮೇಲ್ಭಾಗದಲ್ಲಿ ಈ ರೀತಿ ಸಪ್ರೇಟಾಗಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಕೆಳಭಾಗದಲ್ಲಿ ಕಟ್ ಮಾಡ್ಕೊಂಡಲ್ವ, ಅಲ್ಲಿ ಒಂದು ಸ್ವಲ್ಪ ಈ ರೀತಿ ಸ್ಟಿಚ್ಚನ್ನು ಸೈಡ್ನಲ್ಲಿ ಬಿಚ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಮಡಚಿ ಮತ್ತು ಫೋಲ್ಡ್ ಮಾಡಬೇಕಾಗತ್ತೆ. ಈ ಥರ ಮಡಚಬೇಕು, ನಂತರ ಈ ಥರ ಫೋಲ್ಡ್ ಮಾಡಿಕೊಂಡು ಸುತ್ತಲೂ ಕೂಡ ಇಲ್ಲಿ ಹೊಲಿಗೆಯನ್ನು ಹಾಕೋಬೇಕಾಗತ್ತೆ. ನೀವು ಮಿಷಿನಲ್ಲಾದರೂ ಸ್ಟಿಚ್ ಮಾಡ್ಕೊಳ್ಳಿ, ಅಥವಾ ನೀವು ಮಿಷಿನ್ ಇಲ್ಲ ಅಂತಂದರೆ ಕೈನಲ್ಲಾದರೂ ಸ್ಟಿಚ್ ಮಾಡ್ಕೋಬೋದು. ಬಟ್ ಮಿಷಿನಲ್ಲಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಸ್ಟಿಚ್ ಅನ್ನೋದು ಟೈಟಾಗಿರುತ್ತೆ. ಬಟ್ ಕೈನಲ್ಲಿ ಸ್ಟಿಚ್ ಮಾಡ್ತೀರಾ ಅಂದರೆ ಹೊಲಿಗೆಯನ್ನು ಹತ್ರ ಹತ್ರ ಹಾಕ್ಕೊಳ್ಳಿ, ಮತ್ತು ಅದು ಸಡ್ಲಾಗಬಾರ್ದು. ಆ ಥರ ಸುತ್ತಲೂ ಕೂಡ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಟಿಚ್ ಮಾಡಿದ್ದಾದಮೇಲೆ ಈ ಮಧ್ಯದಲ್ಲಿ ಮತ್ತೊಂದು ಟಿಪ್ಪನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ. ಯಾವತ್ತೂ ಅಷ್ಟೇ ಪ್ಯಾಂಟಿಗೆ ಅಥವಾ ಲಂಗಗಳಿಗೆ ಲಾಡಿ ದಾರವನ್ನು ಹಾಕಬೇಕಾದ್ರೆ ನೋಡಿ ಈ ರೀತಿ ಪೆನ್ನನ್ನು ಬಳಸಿ, ಪಿನ್ನನ್ನು ಬಳಸೋದ್ರಿಂದ ತುಂಬ ಟೈಮ್ ತೊಗೊಳುತ್ತೆ. ಬಟ್ ಪೆನ್ನನ್ನು ಬಳಸಿ ಮುಂದೆ ಈ ರೀತಿ ದಾರವನ್ನು ಚುಚ್ಚಿ ಕ್ಯಾಪನ್ನು ಸ್ವಲ್ಪ ಟೈಟಾಗಿ ಹಾಕ್ಕೊಂಡು ನೋಡಿ ಈ ರೀತಿ ಒಳಗಡೆ ತೂರಿಸ್ಕೊಳ್ತಾ ಬಂದರೆ ಎಷ್ಟು ಬೇಗ ಇದನ್ನು ಹಾಕ್ಬೋದು ಅಂದರೆ ಒಂದು ನಿಮಿಷ ಕೂಡ ಕಾಯೋ ಅವಶ್ಯಕತೆ ಇಲ್ಲ. ಪಟಪಟ ಅಂಥೇಳಿ ದಾರವನ್ನು ಹಾಕ್ಬೋದು. ಮತ್ತು ಈ ಮುಂಭಾಗದಲ್ಲಿ ಚುಚ್ಚಿರ್ತೀವಲ್ವ, ದಾರ ಕೂಡ ಎಲ್ಲೂ ಕೂಡ ಬಿಟ್ಕೊಳ್ಳೋದಿಲ್ಲ. ಕ್ಯಾಪನ್ನು ತೆಗೆದು ಈಸಿಯಾಗಿ ಈ ರೀತಿ ಪೆನ್ನನ್ನು ಹೊರಗಡೆ ತೆಗಿಬೋದು. ಈ ವಿಧಾನದಲ್ಲಿ ಪ್ಯಾಂಟಿಗೆ ಅಥವಾ ಲಂಗಗಳಿಗೆ ಅಂದರೆ ಸ್ಯಾರಿ ಪೆಟಿಕೋಟ್ಗೆಲ್ಲ ಆರಾಮಾಗಿ ಲಾಡಿ ದಾರವನ್ನು ಹಾಕ್ಕೊಳ್ಬಹುದು. ಈ ರೀತಿ ದಾರವನ್ನು ಹಾಕಿದ ನಂತರ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ ನೈಟಿ ಒಳಗಡೆ ಈ ಪೆಟಿಕೋಟ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಮತ್ತು ಬಟ್ಟೆ ಕೂಡ ಹಾಳಾಗಿಲ್ಲ, ಬಟ್ಟೆ ಸ್ವಲ್ಪ ಸ್ವಲ್ಪ ಶೇಡ್ ಆಗಿದೆ, ಏನಪ್ಪ ಮಾಡೋದು ಅನ್ನೋರು ಮೇಲ್ಭಾಗದಲ್ಲಿ ಜಸ್ಟ್ ಕಟ್ ಮಾಡಿ ಒಂದೇ ಒಂದು ಹೊಲಿಗೆ ಹಾಕಿ ಈ ರೀತಿ ಪೆಟಿಕೋಟನ್ನು ಸಿದ್ಧ ಮಾಡಿಕೊಂಡು ಸ್ಯಾರಿ ಒಳಗಡೆ ನೈಟಿ ಒಳಗಡೆ ಆರಾಮಾಗಿ ಪೆಟಿಕೋಟಾಗಿ ಯೂಸ್ ಮಾಡ್ಬೋದು. ಪದೇ ಪದೇ ಲಂಗವನ್ನು ಸ್ಯಾರಿ ಪೆಟಿಕೋಟನ್ನು ತಗೊಳ್ಳೋದಕ್ಕೆ ಹಣವನ್ನು ವ್ಯರ್ಥ ಮಾಡೋ ಬದಲು ಈ ರೀತಿ ಹಳೇದಾಗಿರುವಂಥ ನೈಟಿಯನ್ನು ಬಳಸ್ಕೊಂಡು ನೋಡಿ ಆರಾಮಾಗಿ ಸ್ಯಾರಿ ಪೆಟಿಕೋಟ್ನ ರೆಡಿ ಮಾಡಿಕೊಂಡು ಹಣವನ್ನು ಉಳಿತಾಯ ಮಾಡ್ಕೋಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಇಷ್ಟೆಲ್ಲ ಟಿಪ್ಸ್ಗಳನ್ನ ಶೇರ್ ಮಾಡಿದ್ದೀನಿ ಅಲ್ವಾ, ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ದಯವಿಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇನ್ನಷ್ಟು ಗೃಹಿಣಿಯರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅನ್ಸಿದ್ರೆ ಖಂಡಿತ ನೀವು ಕೂಡ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.